ಮಕ್ಕಳ ಎಕ್ಸಾಮ್ಸ್ ಎಲ್ಲ ಆಗ್ತಾ ಇದೆ. ಎಕ್ಸಾಮ್ ಮುಗಿದು ರಜೆ ಶುರು ಆಗ್ಲಿಕ್ಕೆ ಆಗ್ತಾ ಇದೆ. ಇನ್ನೀಗ ಮಕ್ಕಳಿಗೆ ದಿನ ಎಂತ ತಿನ್ನಲಿಕ್ಕೆ ಕೊಡೋದು ಅಂತ ಹೇಳೋದೇ ಒಂದು ದೊಡ್ಡ ತಲೆನೋವು. ಹಾಗೆ ಈ ಥರ ಆರೆಂಜ್ ಮನೆಯಲ್ಲೇ ತಂದು ಕ್ಯಾಂಡಿ ಮಾಡಿ ಮನೆಯಲ್ಲೇ ರೆಡಿ ಇಟ್ಕೊಂಡು ಮಕ್ಕಳಿಗೆ ಮಾಡಿ ಕೊಡ್ಬೋದು. ಹಾಯ್, ನಾನು ಆಶಾ ಚಂದ್ರ ಭಟ್, Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕೀನೋ ಆರೆಂಜನ್ನು ಉಪಯೋಗಿಸಿಕೊಂಡು ಇವತ್ತು ಅದರಿಂದ ನೋಡಿ ಈ ಥರ ಕ್ಯಾಂಡಿಯನ್ನು ಮನೆಯಲ್ಲಿ ಹೇಗೆ ತಯಾರಿಸ್ಬೋದು ಅಂತ ಹೇಳೋದನ್ನು ಹೇಳಿಕೊಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಈಗ ಆರೆಂಜ್ ಕ್ಯಾಂಡಿ ಹೇಗೆ ಮಾಡೋದು ಅಂತೇಳಿ ನೋಡುವ. ಆರೆಂಜ್ ಕ್ಯಾಂಡಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ಐದು ಆರೆಂಜ್ ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ತೊಳೆದು ಇದನ್ನು ಸಿಪ್ಪೆ ತೆಗೆದು ಇದರಲ್ಲಿ ಬೀಜ ಮತ್ತು ಕಸ ಇರೋದನ್ನೆಲ್ಲ ತೆಗೆಯುವ. ಇದರಲ್ಲಿ ತುಂಬ ಬೀಜ ಇರ್ತದೆ ಈ ಟೈಪಿನ ಆರೆಂಜಲ್ಲಿ. ಈ ಸಿಪ್ಪೆಯನ್ನು ಬಿಸಾಡೋ ಅವಶ್ಯಕತೆ ಇಲ್ಲ, ಇದನ್ನು ಒಂದು ಗೊಜ್ಜು ಮಾಡಲಿಕ್ಕಾಗ್ತದೆ. ಇದನ್ನು ಹೀಗೆ ಮಧ್ಯದಲ್ಲಿ ಹೀಗೆ ಓಪನ್ ಮಾಡಿದರೆ ನೋಡಿ ಈ ಥರ ಬೀಜ ಎಲ್ಲ ಸಿಗ್ತದೆ. ಆಮೇಲೆ ಇದನ್ನು ಆದಷ್ಟು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಈ ಕಸ ಎಲ್ಲ ತೆಗೆದುಕೊಳ್ಳಿ. ಪಲ್ಪನ್ನು ಹಾಕ್ಕೊಳ್ಳುವ ಪೂರ್ತಿಯಾಗಿ. ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಒಂದೆರಡು ಸುತ್ತು ಪಲ್ ಪಲ್ಸ್ ಮೋಡಲ್ಲಿ ಅದನ್ನು ಗ್ರೈಂಡ್ ಮಾಡಿದರೆ ಸಾಕು. ನೋಡಿ ಈ ಥರ ನೋಡಿ ಇದರೊಳಗೆ ಎಷ್ಟು ಬೀಜ ಇದೆ. ಈ ನಾರಿನಂಶ ಹಿಂದುಗಡೆ ಎಲ್ಲ ಇರ್ತದೆ, ಅದನ್ನೆಲ್ಲ ತೆಗೆದು ಬಿಸಾಡುವ. ನೋಡಿ ಈ ಥರ ಮಧ್ಯೆ ಎಳೆಯುವುದರಿಂದ ಅದು ಬೀಜ ಸಹಿತವಾಗಿ ಬರ್ತದೆ. ಅದು ಬೀಜ ಇದ್ದರೆ ಕಹಿ ಆಗ್ತದೆ. ಹಾಗಾಗಿ
ಎಲ್ಲವನ್ನು ಕೂಡ ಇದೇ ಥರ ಸಿಪ್ಪೆ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕುವ.
ಇದರಲ್ಲಿ ನಾವು ನೀರನ್ನು ಎಲ್ಲಿ ಕೂಡ ಸೇರಿಸ್ತಾ ಇಲ್ಲ, ನೀರು ಹಾಕದೇನೆ ಆರೆಂಜ್ ಜ್ಯೂಸಿಂದ ಮಾಡುವಂಥದ್ದು. ಇದನ್ನೀಗ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳುವ. ಇದರ ಸಿಹಿ ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ಇದು ಸಿಹಿ ಇರ್ತದೆ, ಇದು ಅದನ್ನು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಬೇಕಾಗ್ತದೆ. ನಾನು ಹಾಕ್ತಾ ಇರೋದು ಶುಗರ್ ಫ್ರೀ. ಆರು ಇದರಲ್ಲಿ ಹಾಕ್ತೇನೆ, ಹಾಗೆ ಅದಕ್ಕೆ ಆರು ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ನೀರೇನು ಹಾಕ್ತಿಲ್ಲ, ಮತ್ತೆ ನೋಡಿಕೊಂಡು ಹಾಕುವ. ಸೋಸಿಕೊಳ್ಳುವ ಇದನ್ನು.
ಇದು ನೋಡಿ, ಇದು ಬೇಡ ನಮಗೆ ಇದರಲ್ಲಿ. ಇದು ಸಿಹಿ ನೋಡಿಕೊಳ್ಳಿ, ಸಿಹಿ ಸಾಕಾಗೋದಿಲ್ಲ ಅಂತಾದರೆ ಸಕ್ಕರೆ ಹಾಕ್ಕೊಳ್ಳಿ. ನೀವು ರೆಗ್ಯುಲರ್ ಕುಡಿಯುವ ಜ್ಯೂಸಿಗಿಂತ ಸಕ್ಕರೆ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು ಇದರಲ್ಲಿ, ಯಾಕೆಂದರೆ ನಾವು ಕ್ಯಾಂಡಿ ಇಟ್ಟಾಗ ಅದು ಚಪ್ಪೆ ಆಗ್ತದೆ. ಹಾಗಾಗಿ ಪುನಃ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಇದೀಗ ಕ್ಯಾಂಡಿಗಿರುವ ಶರ್ಬತ್ ರೆಡಿ ಆಯಿತು. ಇದನ್ನು ಈಗ ಮೋಲ್ಡಿಗೆ ಹಾಕ್ಕೊಳ್ತೇನೆ. ಇದನ್ನು ಈಗ ಹನ್ನೆರಡು ಗಂಟೆ ಕೋಲ್ಡ್ ಆಗಲಿಕ್ಕೆ ಬಿಡುವ. ನಮ್ಮ ಆರೆಂಜ್ ಕ್ಯಾಂಡಿ ರೆಡಿಯಾಗಿದೆ. ನೋಡಿ, ರುಚಿಯಾದ ಮಕ್ಕಳಿಗೆ ಇಷ್ಟವಾಗುವಂತಹ ಆರೆಂಜ್ ಕ್ಯಾಂಡಿ ರೆಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದನ್ನು ಹೇಗಾಯಿತು ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡುಗೆಯೊಂದಿಗೆ ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.